ತಾಯಿ ಕ್ಷೇತ್ರದಲ್ಲಿ ಏನೋ ಅವ್ರಿಗೂ ಕೆಡುಕಾಗಿತ್ತು. ಆ ಕೆಡುಕು ನಾವು ತೆಗೆದ್ಮೇಲೆ ಇದು ಚೌಡಿ ಕಟ್ಟು ಹೊಡಿತಾ ಇರೋದು. ಚೌಡಿ ಕಟ್ಟು ಅಂದರೆ ಅವ್ರ ಕಟ್ಟು ಕಟ್ಟಿರ್ತಾರೆ ಮನೆ ಹತ್ರ ಆಗಲಿ, ಅವರ ಮತ್ತು ಜನಗಳಿಗಾಗಲಿ, ಭೂಮಿಗಾಗಲಿ.
ಡಾಕಿನಿ ಡಾಕಿನಿ ಮೋಹಿನಿ ಶತ ಸಮ್ಮಾಯಿ ನಾಯಕಿ ಆನಂದ ಆನಂದ ತಾಯಿ ಏಕಪೀಠ ಸಮುದ್ರ ಅಮರಪೇಟ ಆಂದಾಯಿ ಮಾಯಿ ತಂಡಲಿ ಮಾಯಶಕ್ತಿ ಶಾರೂಪದಾಯಿ ಓಂಕಾರಿ ರಿಂಕಾರಿ ಕ್ಲಿಂಕಾರಿ ಶಿವಾನಂದೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದರೆ ಇವತ್ತು ಭಾಳ ವಿಶೇಷವಾದ ಸನ್ನಿಧಾನಕ್ಕೆ ಬಂದಿದ್ದೀನಿ. ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನದಲ್ಲಿ ಇವತ್ತು ಚೌಡಿ ಕಟ್ಟು ಅನ್ನೋದು ನಿಮಗೆ ನಾನು ತೋರಿಸ್ತೀನಿ. ಸ್ವಾಮಿಗಳು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿಂದ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡ್ಸಿದ್ದೀನಿ. ಅಂಜನ ಶಾಸ್ತ್ರದಿಂದ ಇಲ್ಲಿ ಭಾಳ ಭಕ್ತಾದಿಗಳಿಗೆ ಒಳ್ಳೇದಾಗಿದೆ. ಚೌಡಿ ಕಟ್ಟು ಯಾಕಪ್ಪ ಮಾಡ್ತಾ ಮಾಟ ಮಂತ್ರ ಆಗಿರಲಿ, ನಿಮ್ಮ ಜೀವನದಲ್ಲಿ ಮನೆಯಲ್ಲಿ ಬಾಧೆ ಇರಲಿ, ಏನು ಕಷ್ಟಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದು ಇವತ್ತು ಡೀಟೇಲ್ ಆಗಿ ಸ್ವಾಮಿಗಳು ಇಲ್ಲಿ ಮಾತಾಡಿದ್ದಾರೆ. ಅದನ್ನೆಲ್ಲವನ್ನು ತೋರಿಸ್ತೀನಿ. ವಿಡಿಯೋ ಮಾತ್ರ ತಪ್ಪದೆ ಎಂಡ್ವರೆಗೂ ನೋಡಿ. ನಿಮಗೆ ಖಚಿತವಾಗಿ ನಿಮ್ಮ ಜೀವನದಲ್ಲಿ ಕಷ್ಟ ಅಂತ ಇದ್ದರೆ ಖಚಿತವಾಗಿ ಪರಿಹಾರ ನೀಡುವಂಥ ಈ ಸನ್ನಿಧಾನದಲ್ಲಿ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಬನ್ನಿ, ಇವಾಗ ಆ ತಾಯಿಯ ದರ್ಶನ ಮಾಡ್ಕೊಂಡು ಬರೋಣ ನಾವು.
ಎಲ್ಲಿಂದ ಬಂದಿದ್ದೀರಾ?
ನಾವು ಸೊನ್ನೆಳ್ಪುರದಿಂದ.
ಎಲ್ಲಿಂದ?
ಸೊನ್ನೆಳ್ಳಿಪುರದಿಂದ.
ಹೌದಾ? ಇಲ್ಲಿ ಅಮ್ಮನ ಸನ್ನಿಧಾನ ಹೆಂಗ್ ಗೊತ್ತಾಯ್ತಮ್ಮ?
ಹ್ಞೂ. ನಮ್ಮದು ಹತ್ರ ಅಲ್ಲ, ಕೋಗಲು. ಇಲ್ಲಿ ನಾವು ಹುಟ್ಟಿದ ಮನೆ.
ಹ್ಮ್ ಹ್ಮ್.
ನಾವಿಲ್ಲೇ ನಾವು ನೋಡಿರೋದು ದೇವಸ್ಥಾನ ಎಲ್ಲ ನಮ್ಗೆ ಗೊತ್ತಿರೋದೆ.
ಹಾ ಹಾ.
ಪೂರ್ವ ಕಾಲದಾಗಿನಿಂದ ಅವ್ರ ಅಪ್ಪನವ್ರು ಮಾಡೋರು, ಇವಾಗ ಅವ್ರ ಮಗ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲ ಒಳ್ಳೇದಾಗ್ತದೆ.
ಹೌದಾ?
ಯಾವ್ದು ನಮ್ಗೆ ಹಿಂಗೆ ಮಾಟ ಮಂತ್ರ ಮಾಡೋದು, ಕೆಡ್ಕು ಮಾಡೋದು ಇದೇ ಇತ್ತು.
ಏನ್ ಸಮಸ್ಯೆ ಇತ್ತಮ್ಮ ನಿಮ್ಗೆ? ಹ್ಮ್ ಹ್ಮ್.
ಎಲ್ಲ ಪಾರಾಗಿ ಒಳ್ಳೇದಾಯಿತು.
ಹೌದಾ? ಎಷ್ಟು ವಾರಗಳಾಗಿದೆ ಅಮ್ಮ ಇದೆಲ್ಲ?
ನಮ್ಗೆ ಒಂದು 5 ವಾರ ಬಂದಿದ್ರಿ, ಒಳ್ಳೇದಾಯಿತು.
ಹ್ಮ್ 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 ಹ್ಮ್
ಮಕ್ಕಳ ಮದುವೆ, ಮನೆ ಕಡೆ ಸಮಸ್ಯೆ ಎಲ್ಲ ಪರಿಹಾರ ಆಯಿತು.
ಹ್ಮ್.
ಅಮ್ಮನವ್ರದ್ದು ಒಳ್ಳೇದು ಮಾಡ್ತಾರೆ, ಮಹಾತಾಯಿ ನಮ್ಮಮ್ಮನ ಚಕ್ರ ಚೌಡಿ.
ಹೌದಾ? ಇಲ್ಲಿ ಬರೋ ಜನಗಳಿಗೆ ಏನ್ ಹೇಳ್ತೀರಮ್ಮ ನೀವು, ಬರೋ ಭಕ್ತಾದಿಗಳಿಗೆ?
ಬರೋ ಭಕ್ತಾದಿಗಳಿಗೂ ಅದೇ ಹೇಳೋದು, ಬಂದರೆ ಒಳ್ಳೇದಾಗ್ತದೆ.
ಹಾ. ಹ್ಮ್ ಹ್ಮ್.
ಎಲ್ಲರೂ ಮಕ್ಕಳು ಮರಿಕೆ ಎಲ್ಲ ಯಾವ ಸಮಸ್ಯೆ ಇದ್ರೂ ಮಾಟ ಮಂತ್ರ ಇರಲಿ, ಒಂದು ಮದುವೆ ಆಗದಿರ ಇರಲಿ, ಯಾವುದಂದ್ರಕ್ಕೂ ಪರಿಹಾರ ಅಮ್ಮನ ಕೊಡೇ ಕೊಡ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಚಕ್ರ ಚೌಡೇಶ್ವರಿ ಬರ್ಬೋದು.
ಕೊಡೆ ಕೊಡ್ತಾರೆ, ನಂಬ್ಕೊಂಡು ಬರ್ಬೋದು.
ಚಕ್ರ ಚೌಡೇಶ್ವರಿ, ದುರ್ಗಾದೇವಿ, ಮುನೇಶ್ವರ, ಮಹೇಶ್ವರಮ್ಮ, ಮಾರಮ್ಮ ತಾಯಿ ಎಲ್ಲ ಪ್ರತಿಯೊಂದು
ಹ್ಮ್ ಹ್ಮ್. ಇಲ್ಲಿ ನೆಲೆಸಿದ್ದಾರೆ.
ಇಲ್ಲಿದ್ದಾರೆ ದೇವಸ್ಥಾನದಲ್ಲಿ.
ಇಲ್ಲಿದ್ದಾರೆ. ಇಲ್ದಿದ್ದು ಇಷ್ಟು ಪವರ್ ಇರ್ತಾ ಇಲ್ಲ. ಅಮ್ಮನವ್ರು ಅವರೇ ಇದ್ದು ಅದಕ್ಕೆ.
ಅದಕ್ಕಾಗಿ ಪವರು. ಆಯ್ತಮ್ಮ, ಬಹಳ ಧನ್ಯವಾದಗಳು.
ಹ್ಞೂ ಹ್ಞೂ ಆಯ್ತು ಸರ್.
ತ್ರಿಕೋಣಂ ಶೂಲಂಚ ವಜ್ರಂಚ ಖಡ್ಗಂ ಪರಸುಮ ಭಯದಂ ದಕ್ಷವಾಗೇತಂ ನಾಗವಾಸಂಚ ಖಡ್ಗಂ ಪ್ರಳಯಾಯಿತಂ ಸಾ ಕೊಂಚವಾಗೇ ನಾರಲಂಕಾರಕ್ತ ಸ್ಫಟಿಕಮಣಿಂ ನಿಬಂಬಂ ಪಾರ್ವತೀತ ನಮಾಮಿ. ಪೀಠಸ್ಯ ದರಿದ್ರೆ ಜಲಧರ ಕಲಶಂ ಲಿಂಗಮಾಕಾಶಮೂರ್ತಿಂ ಕುಕ್ಷೇ ಸಪ್ತ ಸಮುದ್ರಂ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಇಲ್ಲಿ ಭಕ್ತಾದಿಗಳು ಕೇಳಿದ್ದಕ್ಕೆ ಚೌಡಿ ಕಟ್ಟು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಇದು ಚೌಡಿ ಕಟ್ಟು ಏನಂದರೆ, ತಾಯಿ ಕ್ಷೇತ್ರದಲ್ಲಿ ಏನೋ ಅವ್ರಿಗೂ ಕೆಡುಕಾಗಿತ್ತು. ಆ ಕೆಡುಕು ನಾವು ತೆಗೆದ್ಮೇಲೆ ಇದು ಚೌಡಿ ಕಟ್ಟು ಹೊಡಿತಾ ಇರೋದು. ಚೌಡಿ ಕಟ್ಟು ಅಂದರೆ ಅವ್ರ ಕಟ್ಟು ಕಟ್ಟಿರ್ತಾರೆ ಮನೆ ಹತ್ರ ಆಗಲಿ, ಅವರ ಮತ್ತು ಜನಗಳಿಗಾಗಲಿ ಭೂಮಿಗಾಗಲಿ ಕಟ್ಟು ಕಟ್ಟಿರೋದ್ರಿಂದ ನೋಡಿ ಇಲ್ಲಿ ತಾಯಿ ಹತ್ರ ಕಟ್ಟು, ಅದು ಚೌಡಿ ಕಟ್ಟು ನಾವು ಹೊಡಿಬೇಕು. ಕರೆಕ್ಟಾಗಿ ಹೊಡೆದ್ರೆ ಅದು ಪರ್ಫೆಕ್ಟಾಗಿ ಕೆಲಸ ಆಗ್ತದೆ. ಚೌಡಿ ಕಟ್ಟು ಮೇನು ಇರೋದೇ ಅಮ್ಮನ ಹತ್ರ ಇರೋದು ಚೌಡಿ ಕಟ್ಟು. ಆ ಚೌಡಿ ಕಟ್ಟು ಹೊಡೆದ್ರೆ ಅವ್ರ ಕೆಲಸಗಳೆಲ್ಲ ಪರ್ಫೆಕ್ಟಾಗಿ ಆಗ್ತದೆ. ಪ್ರತಿಯೊಂದು ಏನೋ ನಾನಾ ಕಾಯಿಲೆಗಳಿದ್ರು ಸಮಸ್ಯೆ ಎಲ್ಲ ಬಗೆಹರುವಂಥ ಚೌಡಿ ಕಟ್ಟು. ಆ ಚೌಡಿ ಕಟ್ಟು ಕರೆಕ್ಟಾಗಿ ಹೊಡೆದ್ರೆ ಮಶಾಣದಾಗ ಒಂದು ಕಟ್ಟು ಹೊಡಿಬೇಕು, ಮತ್ತು ಮೂರ್ದಾರಿತಾಗ ಒಂದು ಕಟ್ಟು ಹೊಡಿಬೇಕು, ಮತ್ತು ಅಮ್ಮನ ಸನ್ನಿಧಾನದಾಗ ಪಕ್ಕದಲ್ಲಿ ಒಂದು ಕಟ್ಟು ಹೊಡಿಬೇಕು, ಮತ್ತು ಗಂಗೆ ಹತ್ರ, ಆ ಗಂಗೆ ಹತ್ರ ಹೊಡೆದ್ರೆ ಅಲ್ಲಿಗೆ ಕಟ್ಟು ಪರಿಹಾರ ಅಂತ.
ಇದು ಎಷ್ಟು ವಾರಗಳ ಮಾಡಿಸ್ಕೋಬೇಕು ಸ್ವಾಮಿಗಳೇ?
ಇದೇನಿಲ್ಲ, ವಾರ ಅನ್ನೋದೇನಿಲ್ಲ. ಒಂದು ದಿನ ಅಮಾವಾಸ್ಯೆ ತಪ್ಪಿದ್ರೆ ಹುಣ್ಣಿಮೆ ದಿನ ಚೌಡಿ ಕಟ್ಟು ಹೊಡಿಬೇಕು. ಆ ಹುಣ್ಣಿಮೆ ಅಮಾವಾಸ್ಯೆ ದಿನ ಯಾವಾಗ ಹೊಡಿತೀರೋ ಅದು ಪವರ್ಫುಲ್ ಆಗಿರ್ತದೆ. ಬೇರೆ ದಿನಗಳು ಅಷ್ಟು ಚೌಡಿ ಕಟ್ಟು ಬಿಚ್ಚಲ್ಲ ಇದು. ಅವಾಗ ಹೊಡೆದ್ರೆ ಅವಾಗ ತಾನಾಗ್ ತಾನೇ ಶತ್ರುಗಳು ಶತ್ರುಗಳು ಯಾರು ಇರ್ತಾರೋ ಆ ಶತ್ರುಗಳು ನಾವೇನು ಇಲ್ಲಿ ಚೌಡಿ ಕಟ್ಟು ಬಿಚ್ಚಿದ್ರೆ ಅವ್ರಿಗೋಗಿ ಅದು ತಾಟ್ತದೆ. ಅದು ಅವ್ರಿಗೆ ಮಾಡಿರೋರಂಥವ್ರಿಗೆ, ಯಾರು ಮಾಡಿರ್ತಾರೋ ಕೆಡ್ಕೋ, ಯಾರು ಮಾಟ ಮಂತ್ರ ಮಾಡಿ ಕೆಡ್ಕೋ ಮಾಡಿರ್ತಾರೋ ಅವ್ರು ಈ ಚೌಡಿ ಕಟ್ಟು ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಉಪನ್ಯಾಸ ಮಾಡಿ ಮಂತ್ರೋಪದೇಶ ಮಾಡಿ ಅದು ಚೌಡಿ ಪ್ರಯೋಗ ಮಾಡಬೇಕು.
ನಮ್ಮ ಮೇಲೆ ಮಾಡಿರ್ತಾರೋ
ಆ ಚೌಡಿ ಪ್ರಯೋಗ ಮಾಡಿದಾಗ ಅದು ತಾನಾಗ್ ತಾನೇ ಬಿಚ್ಚೋಗ್ತದೆ, ಕಟ್ಟು ಬಿಚ್ಚಬೇಕು.
ಅಂದ್ರೆ ಅಷ್ಟು ವಾರ ಇಷ್ಟು ವಾರ ಏನು ಹಂಗಲ್ಲ.
ಅದು ವಾರ ಏನಿಲ್ಲ, ವಾರ ಮತ್ತೆ ಇನ್ನೊಂದು ಮತ್ತೊಂದು ಅದು ಟೈಮೇ ಇಲ್ಲ, ಟೈಮೇ ಇಲ್ಲ. ಇವತ್ತು ಹುಣ್ಣಿಮೆ ಭಾರಿ ಒಳ್ಳೆ ದಿನ ಇವತ್ತು. ಯಾಕಂದರೆ ಗುರುಪೌರ್ಣಿಮೆ, ಗುರುಪೌರ್ಣಿಮೆ ಇರೋದನ್ನ ಆಷಾಢ ಮಾಸದಲ್ಲಿ ಅಂಥ ಸುಭಿಕ್ಷವಾದ ದಿನ ಇವತ್ತು. ಆ ಸುಭಿಕ್ಷವಾದ ದಿನ ಇವತ್ತು ಮಾಡಿದರೆ ಅವ್ರ ಕುಟುಂಬ ಭಾರಿ ಶ್ರೇಯಸ್ಸು, ಒಳ್ಳೇದಾಗ್ತದೆ. ಮುಂದೆ ಮುಂದೆ ಅವ್ರು ಯಾರು ಮಾಡ್ಯವ್ರೋ ಅವ್ರ ಸರ್ವನಾಶನ ಗ್ಯಾರಂಟಿ.
ಮಾಡಿರೋರಿಗೆ ರಿವರ್ಸ್ ಆಗುತ್ತೆ.
ಅದು ಕಟ್ಟಿಟ್ಟ ಬುತ್ತಿ ಅದು.
ಓಕೆ ಸ್ವಾಮಿಗಳೇ, ಭಾಳ ಧನ್ಯವಾದ, ಧನ್ಯವಾದಗಳು.
ಇಷ್ಟು. ನಮಸ್ಕಾರ.
ಮಾಟ ಮಂತ್ರ ಹೋಮಾಚಾರಗಳು ಏನ್ ಕೆಲ್ಸಗಳಾಗಬೇಕಂದ್ರು
ಮಹಾಕಾಳಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಠ ಪರಿಹಾರಿ ಬ್ರಹ್ಮನಂದಿ ಸಗನೇಂದ್ರಿಯಂದಿ ಸರ್ವಶತ್ರು ಸಂಹಾರಿಣಿ ಸರ್ವಕಾರ್ಯಪ್ರದಾಯಿನಿ.
3 ಅಮಾವಾಸ್ಯೆ ಹಾಗೆ ಹಾಕ್ಬೇಕು ಪ್ರತಿಯೊಬ್ರು.
ಓಂ ಹ್ರೀಂ ಕ್ರೀಂ ಓಂ ಸ್ವಾಹಾ.
ಹೆಸರು ಹೇಳಿ ಹಾಕ್ಬೇಕು.
ಮಹಾವೀರವೇ ಸರ್ವಶತ್ರು ವಿಧ್ವಂಸಿನೇ ಬಲವಂತಚ್ಛೇದಿನೇ ಸರ್ವಭೂತದಮನೆ ಸರ್ವಭೂತ ಪಟ್ಟ ಪಟ್ಟ ಸರ್ವವಿದ್ಯ ಸಿದ್ಧ ಸಿದ್ಧ ಸರ್ವವ್ಯಾಧಿ.
ಕ್ರೀತ ಸ್ವಾಹ. ಓಂ ನಮೋ ಭಗವತೆ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಪರಮೇಶ್ವರಿ ಸರ್ವಪೀಠ ಪರಿಹಾರಿಣಿ ಪರಮನಂದಿನಿ ಸುಗನಿ.
ಚಕ್ರ ಚೌಡೇಶ್ವರಿ ಮತ್ತು ಮಹಾಕಾಳಿ ಅಮ್ಮನವರ ಏನು ಪ್ರತ್ಯಂಗಿರ ಹೋಮ ಅಮಾವಾಸ್ಯೆ ಅಮಾವಾಸ್ಯೆ ತಿಂಗಳಿಗೊಮ್ಮೆ ಈ ಹೋಮದಲ್ಲಿ ಏನು ಫಲಗಳಂದರೆ ನಿಮ್ಮ ಕಷ್ಟಗಳು ಏನು ಸಮಸ್ಯೆಗಳಿದ್ರೂ 3 ತಪ್ಪಿದರೆ 5 ಹೋಮದಲ್ಲಿ ಯಾರು ಭಾಗಿಯಾಗ್ತಾರೋ ಅವರ ಕಷ್ಟಗಳು ಎಲ್ಲ ನಿವಾರಣೆ ಆಗುವಂಥ ಜಾಗ ಮಹಾಕಾಳಿ ಸ್ವರೂಪಿಣಿಯಾಗಿರ್ತಕ್ಕಂಥ ಚಕ್ರ chowdeshwari ತಾಯಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮ, ಮಾರಿಯಮ್ಮ, ಕರಗದಮ್ಮ, ಸಪ್ತಮಾತೃಕ ಮಹಾಕಾಳಿ ದುರ್ಗಾದೇವಿ, ಸಪ್ತಮಾತೃಕ ಆಗಿರ್ತಕ್ಕಂಥ ಮಹಾಗಣಪತಿ ಆಗಿರ್ತಕ್ಕಂಥ ನಾಗದೇವತೆ ಈ ಸ್ಥಾನದಲ್ಲಿ ಏನು ಇಷ್ಟು ದೇವತೆಗಳು ಪ್ರತಿಷ್ಠಾಪನೆಯಾಗಿ ರಾಜಗೋಪುರ ಮತ್ತು ಮಹಾಕಾಳಿ ವಿಮಾನ ಗೋಪುರ ಪ್ರತಿಷ್ಠಾಪನೆಯಾಗಿದೆ. ಭಕ್ತಾದಿಗಳ ಅನುಸಾರವಾಗಿ ಮಾಟಮಂತ್ರ, ವಾಮಾಚಾರ, ದೃಷ್ಟಿದೋಷಗಳು ಏನು ನಾವು ಅನ್ಗಂತೀವೋ ಆ ಕೆಲಸಗಳು ಹೋಮದಲ್ಲಿ ಭಾಗಿಯಾದರೆ ಅವರ ಕಷ್ಟಗಳು ನಿವಾರಣೆ ಆಗ್ತದೆ. ಶತ್ರುಗಳು ಸಂಹಾರ ಯಾಗ, ಯಾರೇ ನಮಗೊಂದು ಶತ್ರುಗಳು ನಮ್ಮ ಹಿಂದೆ ಬೆನ್ನಲ್ಲಿರ್ತಾರೆ. ಕೆಡುಕು ಅನ್ನೋದು ಜಾಸ್ತಿ ಆಗಿರೋದ್ರಿಂದ ಭೂಮಿ ಮೇಲೆ ಕೆಡುಕು ಜಾಸ್ತಿ ನಡೀತೈತೆ. ಆ ಕೆಡುಕಿನಿಂದ ನಾನಾ ಕಾಯಿಲೆಗಳು, ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಆ ಸೃಷ್ಟಿಯಾಗೋದಕ್ಕೆ ಜಲಜೀವಿಗಳು ಮಾನವನ ಶರೀರದಲ್ಲಿ ಅಂಗಾಂಗಗಳಲ್ಲಿ ಅದು ಸೇರುತ್ತದೆ. ಆ ಸೇರಕ್ಕೆ ನಾವು ಅದನ್ನು ನಿವಾರಣೆ ಆಗೋದಕ್ಕಾಗಿ ಈ ಒಂದು ಯಾಗಗಳು, ಈ ಪ್ರತ್ಯಂಗಿರ ಯಾಗ ಏನು ಈ ತಾಯಿ ಕ್ಷೇತ್ರದಲ್ಲಿ ನಡೀತದೆ, ಆ ತಾಯಿ ಕ್ಷೇತ್ರದಲ್ಲಿ ನೀವು ತಿಂಗಳಿಗೊಮ್ಮೆ ಭೇಟಿಯಾಗಿ ಹೋಮದಲ್ಲಿ ಭಾಗಿಯಾದರೆ ಅವರ ಕಷ್ಟಗಳು ಎಲ್ಲ ನಿವಾರಣೆ ಆಗುತ್ತದೆ. ಎಲ್ಲ ನಾನಾ ಸಮಸ್ಯೆಗಳು, ಭೂಮಿ ವ್ಯವಹಾರಗಳಿರ್ಬೋದು, ಸಂತಾನ ಇರ್ಬೋದು, ಈ ಗ್ರಹ ಪೀಡೆ ಇರ್ಬೋದು, ಭೂಮಿ ವ್ಯವಹಾರಗಳಿರ್ಬೋದು, ಶುಭ ಕಾರ್ಯಗಳಿರ್ಬೋದು, ವಾಮಾಚಾರ ಇರ್ಬೋದು, ಎಲ್ಲ ಪ್ರತಿಯೊಂದು ಸಮಸ್ಯೆಗಳನ್ನು ಹೋಮದಲ್ಲಿ 3 ಅಮಾವಾಸ್ಯೆ ಭಾಗಿಯಾಗಬೇಕು. ಅವ ಕಷ್ಟಗಳು ನಿವಾರಣೆ ಆಗುತ್ತದೆ. ಸುಖ ಶಾಂತಿಗಳು ನೆಮ್ಮದಿಯಾಗಿ ಸ್ಥಾನದಲ್ಲಿ ವೃದ್ಧಿಯಾಗುತ್ತದೆ. ದುಷ್ಟರು ಸರ್ವನಾಶವಾಗ್ತಾರೆ, ಶಿಷ್ಟರು ಮಾತ್ರ ರಕ್ಷಣೆ ಆಗ್ತಾರೆ. 11 ಬಾರಿ ಜಪವಾಗ್ತದೆ. ಸ್ವಾಹ ಅಂದಾಗ ನಿಮ್ಮ ಮನಸ್ಸಲ್ಲಿ ಏನು ಪ್ರಾರ್ಥನೆ ಅನ್ನುಕೊಂಡು ನೀವು ಹೋಮದಲ್ಲಿ ಹಾಕ್ತಿರೋ ಆ ಸಿದ್ಧಿ ತಮಗೆ ಲಭಿಸುತ್ತದೆ. ಭೂಮಿ ಮೇಲೆ ಬಿದ್ದಿದ್ದು ರಾಕ್ಷಸ ಪಾಲು, ಒಳಗಡೆ ಆದ ಹೋಮದಲ್ಲಿ ಹಾಕುವಂಥ ದೇವತೆ ಪಾಲು. ಇಷ್ಟು ನಿಮ್ಮ ಮನಸ್ಸಲ್ಲಿ ಅನ್ಕೊಂಡು ಪ್ರಾರ್ಥನೆ ಮಾಡಿ ಹಾಕಿ.
ಓಂ ಶ್ರೀ ವೇದಾಭ್ಯೋ ನಮೋ ನಮಃ. ಓಂ ನಮೋ ಭಗವತೆ ಮಹಾಕಾಳಿ ವರಸುಂದರಿ ಪ್ರಾಣನಾಯಕಿ ಸರ್ವೇ.